ಈ ಪತ್ರಿಕಾಗೋಷ್ಠಿಗೆ ಆತ್ಮೀಯವಾದಂತ ಸ್ವಾಗತವನ್ನ ಕೋರ್ತಾ, ನಮ್ಮ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಮಾಜಿ ಕಾಂಗ್ರೆಸ್ ಅಧ್ಯಕ್ಷರು, ದಲಿತ ಮುಖಂಡರಾದಂತ ಶ್ರೀ ಬಸವರಾಜ್ ಅವರಿದ್ದಾರೆ.
ಶಾಂಪೆನ್ನು.
ಹಾಗೆ ನಮ್ಮ ಮುಖಂಡರು, ಯುವ ಉತ್ಸಾಹಿಗಳಾದಂತ ಚಿಕ್ಕಸ್ವಾಮಿ ಅವರಿದ್ದಾರೆ, ಮಾಜಿ ಅಕ್ರಮ ಸಕ್ರಮ ಸಮಿತಿ ಸದಸ್ಯರು, ಹಾಗೆ ನಮ್ಮ ಜಿಲ್ಲಾ ಕಾರ್ಯದರ್ಶಿಗಳು ಹಾಗೂ ಯುವ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರಾದಂಥ ರಘು ಅವರು ಇದ್ದಾರೆ. ಹಾಗೆ ನಾಯಕ ಸಮಾಜದ ಯುವ ಮುಖಂಡರು ಶ್ರೀಯುತ ನಾರಾಯಣ ನಾಯಕರು ಇದ್ದಾರೆ. ಹಾಗೆ ನಮ್ಮ
ಮೈ ಮಯೂರ
ಒರಿಜಿನಲ್ ನೇಮ್ ನಾರಾಯಣ ನಾಯಕ ಉರುಫ್ ಮಯೂರ,
ಮಯೂರ ಅಂತ ಬರ್ಕೊಳ್ಳಿ. ಮಯೂರ.
ಆಯ್ತಾ. ಹಾಗೆ ನಮ್ಮ ಮುಖಂಡರಾದಂತ ರಾಜು ಅವರು ಅವರು ಇದ್ದಾರೆ.
ಮಯೂರ ಅಂತ ಗೊತ್ತಾಗೋದು.
ಹಾಗೆ ಚಿತ್ತರಂಜನ್ ಅವರು ಈ ಒಂದು ಸಭೆ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದಾರೆ. ಅವರೆಲ್ಲರಿಗೂ ಸಹ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೊಡ್ತಾ, ಎಲ್ಲ ಇವತ್ತು ಏನು ನಾವು ಈ ಪತ್ರಿಕಾಗೋಷ್ಠಿಯನ್ನ ಕರೆದಿರೋ ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ಮ ಹುಣಸೂರು ತಾಲೂಕಿನಲ್ಲಿ ಸತತವಾಗಿ ಬಡವರ ದನಿಯಾಗಿ, ಏನು ನೊಂದವರ ಪರವಾಗಿ ಸತತವಾಗಿ ತಮ್ಮದೇ ಆದಂತಹ ಕೆಲಸ ಕಾರ್ಯ, ವಿಶೇಷವಾದಂಥ ಕೆಲಸ ಕಾರ್ಯಗಳಿಂದ ಮನೆ ಮಾತಾಗಿರುವಂತ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಸ್ನೇಹಜೀವಿ ಎಚ್ ಪಿ ಎಚ್ ಪಿ ಮಂಜುನಾಥ್ರವರು ಕೆಲವು ಮತಗಳ ಅಂತರದಿಂದ ಕಳೆದ ಚುನಾವಣೆಯಲ್ಲಿ ಪರಾಭವಗೊಂಡ್ರು. ಆದರೆ ಹುಣಸೂರಿನಲ್ಲಿ ಪರಾಭವಗೊಂಡ್ರು ಸಹ ರಾಜ್ಯದಲ್ಲಿ ನಮ್ಮದೇ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇರುವುದರಿಂದ ಏನು ನಮ್ಮ ಹುಣಸೂರು ತಾಲೂಕಿನ ಅಭಿವೃದ್ಧಿ ಕೆಲ ಕಾರ್ಯಗಳಿಗೆ ರಾಜ್ಯ ಸರ್ಕಾರ ಇರೋದ್ರಿಂದ, ಇಲ್ಲಿ ಬೇರೆ ಪಕ್ಷದ ಶಾಸಕರಿರೋದ್ರಿಂದ ಏನು ನಮ್ಮ ಪಕ್ಷದ ಕಾರ್ಯಕರ್ತರಿದೀವೋ, ಏನು ನಮ್ಮ ಪಕ್ಷಕ್ಕೆ ತೊಂಬತ್ತೆರಡು ಸಾವಿರದ ಆ ನಾನೂರ ಅರವತ್ತ ಇನ್ನೂರ ಅರವತ್ನಾಲ್ಕು ಓಟ್ಗಳನ್ನ ಕೊಟ್ಟಿರುವಂತ ಮತದಾರರು ಏನಿದಾರೋ ಇವರೆಲ್ಲರ ಒಂದು ಏನು ಅವ್ರಿಗೆ ಆಗ್ಬೇಕಂತ ಕೆಲಸ ಕಾರ್ಯಗಳಿಗೆ ಮತ್ತೆ ಅವರ ನೋವುಗಳಿಗೆ ಸ್ಪಂದನೆ ಮಾಡಬೇಕು ಅಂತ ಹೇಳಿದ್ರೆ ಅಧಿಕಾರ ಬಹಳ ಮುಖ್ಯ. ಕೆಲವೇ ಕೆಲವು ಅಂತರದಿಂದ, ಮತಗಳ ಅಂತರದಿಂದ ಸೋತಿರುವಂತದ್ದು. ಈಗ ಏನು ನಮ್ಮ ನೆಚ್ಚಿನ ನಾಯಕರಾದಂತ ಎಚ್ ವಿ ಮಂಜುನಾಥ್ರವ್ರಿಗೆ ಅವರು ಸೋತ್ರೂ ಸಹ ಮನೇಲಿ ಕೂತ್ಕೊಳ್ಳದೆ ಪ್ರತಿನಿತ್ಯವೂ ಸಹ ಈ ಹಿಂದೆ ಏನು ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಿದ್ರು ಅದಕ್ಕಿಂತ ಹೆಚ್ಚಿನ ಕೆಲಸ ಕಾರ್ಯಗಳನ್ನ ನಿರಂತರವಾಗಿ ಮನೇಲಿ ಕೂರದೆ ಕ್ಷೇತ್ರ ಸುತ್ತಾಡ್ಕೊಂಡಿರ್ತದೆ, ನೊಂದಂತವ್ರಿಗೆ ಸಹಾಯವನ್ನ ಮೊದ್ಲೇನ್ ಮಾಡ್ತಿದ್ರು ಅದೇ ರೀತಿನಲ್ಲಿ ಅಧಿಕಾರ ಇದ್ದವರು ಸಹ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಅವ್ರಿಗೆ ಶಕ್ತಿ ಕೊಡಬೇಕು, ಕಾರ್ಯಕರ್ತರಿಗೆ ಹುಮ್ಮಸ್ ಬರಬೇಕು ಅಂತ ಹೇಳಿದ್ರೆ ಏನು ಈ ಮೊನ್ನೆ ಮೊನ್ನೆ ತೆರವಾದಂತ ಜಗದೀಶ್ ಶೆಟ್ಟರ್ ಅವರ ಸ್ಥಾನ ಏನಿದೆ, ಎಂ ಎಲ್ ಸಿ ಸ್ಥಾನವನ್ನ ಕೊಡೋದ್ರ ಮುಖಾಂತರ ಅವ್ರಿಗೆ ಶಕ್ತಿಯನ್ನ ತುಂಬಿದ್ರೆ, ಅಥವಾ ಇಪ್ಪತ್ತೇಳನೇ ತಾರೀಕು ಏನು ಎಲೆಕ್ಷನ್ ನಡೀತಾ ಇದೆ, ರಾಜ್ಯಸಭಾ ಎಲೆಕ್ಷನ್, ಅದರಲ್ಲಿ ರಾಜ್ಯಸಭಾಗಾರ ಅವರಿಗೆ ಒಂದು ಅವಕಾಶವನ್ನ ನಮ್ಮ ಪಕ್ಷದ ಹಿರಿಯರು ಮಾಡಿಕೊಟ್ರೆ ಏನು ಮುಂಬರುವಂತ ಲೋಕಸಭಾ ಚುನಾವಣೆಯಲ್ಲಿ ಬಹಳ ಶಾಂತಿ ಸಮಾಧಾನದಲ್ಲಿರುವಂತ ಕಾರ್ಯಕರ್ತರು ಹುಮ್ಮಸ್ಸಿನಿಂದ ನವಚೇತನ ಹುರುಪಿನೊಂದಿಗೆ, ಹೊಸ ಹುರುಪಿನೊಂದಿಗೆ ಏನು ಲೋಕಸಭೆಯಲ್ಲಿ ಪ್ರತಿ ಹಳ್ಳಿ ಹಳ್ಳಿ ಮನೆ ಮನೆಗಳನ್ನ ತಲುಪಿ ಲೋಕಸಭಾ ಅಭ್ಯರ್ಥಿಗಳನ್ನ ಗೆಲ್ಸೋದಕ್ಕೆ ಹೋರಾಟ ಮಾಡಲಿಕ್ಕೆ, ಶ್ರಮ ಪಡ್ಲಿಕ್ಕೆ ಹೆಚ್ಚಿನ ಹುಮ್ಮಸ್ ಬರೋದ್ರಿಂದ ನಾವು ಹೈಕಮಾಂಡ್ಗೆ ಏನು ಹಿರಿಯರಿದಾರೋ, ನಮ್ಮ ರಾಜ್ಯ ಅಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರು ಏನಿದ್ದಾರೋ ಅವ್ರನ್ನ ಈ ಮಂಜುನಾಥ್ರವರಿಗೆ ಎಂ ಎಲ್ ಸಿ ಅಥವಾ ರಾಜ್ಯಸಭಾ ಸದಸ್ಯರ ಒಂದು ಅವಕಾಶವನ್ನ ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ನಾವು ಹುಣಸೂರು ಜನತೆ ಹಾಗೂ ಮೈಸೂರು ಜಿಲ್ಲೆಯ ಜನತೆಯ ಪರವಾಗಿ ನಾವು ಒತ್ತಾಯವನ್ನ, ಮನವಿಯನ್ನ ಒತ್ತಾಯವನ್ನ ಮಾಡ್ತೀವಿ. ಅವ್ರಿಗೆ ಶಕ್ತಿ ತುಂಬೋದ್ರಿಂದ ನಮ್ಮ ಕ್ಷೇತ್ರದ ಕಾರ್ಯಕರ್ತರಿಗೆ ಮತ್ತೆ ಮುಖಂಡರುಗಳಿಗೆ ಎಲ್ರಿಗೂ ಸಹ ಬಲ ಬರ್ತದೆ. ಪಕ್ಷ ಸಂಘಟನೆಗೆ ಹೆಚ್ಚು ಹೆಚ್ಚು ಒತ್ತು ಕೊಡ್ಲಿಕ್ಕೆ ಅವಕಾಶ ಆಗ್ತದೆ. ಆಮೇಲೆ ಅತಿ ಕಡಿಮೆ ಕೋಮಿರುವಂತ ಒಂದು ಶೆಟ್ರಿಗೆ ಏನು ಈಗ ಜಗದೀಶ್ ಶೆಟ್ರು ರಾಜೀನಾಮೆ ಕೊಟ್ಟು ಕೊಟ್ಟದಂತನೂ ಉಳಿಸ್ಕೊಳ್ಳದೆ ಅವರು ಬೇರೆ ಬೇರೆ ರೀತಿ ಕಾರಣ ಒಡ್ಡಿತಾನೆ ಪಕ್ಷ ಬಿಟ್ಟು ಹೋಗಿದ್ದಾರೆ. ಹಿಂಗೆ ಪಕ್ಷಾಂತರಿಗಳಿಗೆ ಅವಕಾಶ ಮಾಡ್ಕೊಡದ್ನೆ ಏನು ಅವರ ಜೀವನ, ಅವ್ರ ತಂದೆಯವ್ರ ಕಾಲದಿಂದನೂ ಸಹ ಕಾಂಗ್ರೆಸ್ ಪಕ್ಷದಲ್ಲೇ ಕಾಂಗ್ರೆಸ್ನೇ ಅವರು ಉಸಿರಾಗಿಟ್ಕೊಂಡಿರುವಂತ ಎಚ್ ಪಿ ಮಂಜುನಾಥ್ ಅವರು ರಾಷ್ಟ್ರ ರಾಜ್ಯದಲ್ಲಿ ಅತಿ ಕಡಿಮೆ ಕೋಮಿರುವಂತವ್ರಿಗೆ ಅವಕಾಶ ಕೊಟ್ರೆ ರಾಜ್ಯದಾದ್ಯಂತ ಇರುವಂತ ಅವರ ಸಮುದಾಯದ ಜನಗಳ ಒಂದು ಒಗ್ಗೂಡುವಿಕೆಗೆ, ಪಕ್ಷದ ಸಂಘಟನೆಗೆ ಅನುಕೂಲ ಆಗ್ತದೆ. ಜೊತೆಗೆ ಅವರು ಇಡೀ ಮೈಸೂರು ಜಿಲ್ಲೆಯಲ್ಲಿರುವಂತ ಏನು ಏನು ಕೆಲಸ ಮಾಡದೆ ನಿರುತ್ಸಾಹಿಗಳಾಗಿರುವಂತ ಕಾರ್ಯಕರ್ತರಿಗೆ ಹುಮ್ಮಸ್ ತುಂಬುವಂತ ಕೆಲಸವನ್ನ ಮಾಡ್ತಾರೆ. ಜೊತೆಗೆ ನಿರಂತರವಾಗಿ ಪಕ್ಷದ ಮತ್ತು ಕಾರ್ಯಕರ್ತರ ಕಷ್ಟ ಸುಖಗಳಿಗೆ ನಿರಂತರವಾಗಿ ಸ್ಪಂದಿಸಲಿಕ್ಕೆ ಅವ್ರಿಗೆ ಅವಕಾಶ ಆಗ್ತದೆ. ಹಾಗಾಗಿ ದಯಮಾಡಿ ಏನು ನಮ್ಮ ಹಿರಿಯರು ಅವರಿಗೆ ಅವಕಾಶ ಮಾಡ.